ಅಣ್ಣ ಹೇಳಿ ಸಿನಿಮಾ ಆಗಿತ್ತು.
Super sir. ನಮ್ ಸಮಾಜ ಹೇಗಿದೆ ಏನ್ ಕತೆ ಅಂತ ಕನ್ನಡಿಗ ಇಡ್ತಿದಾರೆ. ಎಲ್ರು ಬಂದು ನೋಡ್ಕೊಂಡು ಹೋಗಿ. ಸೂಪರ್ ಆಗಿದೆ ಸರ್ ಮೂವಿ. ತಿಳ್ಕೊಬೇಕು ಜನ ಮುಂದೆ ಇದೇ ರೀತಿ ಸಮಾಜದಲ್ಲಿ ಬರೀ ಜಾತಿ ಧರ್ಮ ಆ ಮತ ಈ ಮತ ಅಂತ ಓಟ್ ಹಾಕಿದ್ರೆ ಏನೇನಾಗತ್ತೆ ಏನೇನ್ ಕತೆ ಅನ್ಬಿಟ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ. ಬಂದು ನೋಡ್ಕೊಂಡು ಹೋಗ್ಬೋದು ಸರ್. ಸೂಪರ್ ಆಗಿದೆ ಸರ್. ಏನಿಲ್ಲ ಅಂತ ಕೇಳ್ಬೇಕು, ಏನಿದೆ ಅನ್ನೋದಕ್ಕಿನ್ನ ಏನಿಲ್ಲ ಅಂತ ಕೇಳ್ಬೇಕು ಮೂವಿನಲ್ಲಿ. ಆ ತರ ಇದೆ ಸರ್ ಮೂವಿ.
ಅಣ್ಣ ಹೇಳಿ ಸಿನಿಮಾ ಬಗ್ಗೆ.
ಸಿನಿಮಾ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಹಾ
ಏನಿಲ್ಲ, ನಮ್ಮ ಜೀವನ ನಾವು ಅರ್ಥ ಮಾಡ್ಕೊಂಡ್ರೆ ಜೀವನ ಲೈಫ್ ಚೆನ್ನಾಗಿರುತ್ತೆ.
ಹಾ ಹಾ.
ಅರ್ಥ ಮಾಡ್ಕೊಂಡು ನಾವು ರಾಜಕಾರಣಿಗಳಿಗೆ ದೂರ ಇಟ್ಕೊಂಡು ನಮ್ಮ ಪಾಡಿಗೆ ನಾವು ಬದುಕಿದ್ರೆ ನಮ್ಮ ಲೈಫ್ ಫೋಕಸ್ ಆಗುತ್ತೆ ಸರ್.
ಈಗ ಸಿನಿಮಾದಲ್ಲಿ Upendra ಸರ್ ಒಂದು ಪಾಯಿಂಟ್ ಹೇಳಿದ್ರು, ಲಾಸ್ಟ್ ಅಲ್ಲಿ ಒಂದು ಶಾರ್ಟ್ ಬರುತ್ತೆ, ಅದೊಂದು ಅರ್ಥ ಮಾಡ್ಕೊಬಿಟ್ರೆ ಸಾಕು ನೀವು ಅಂತ ಹೇಳಿದ್ರು.
ಹೌದು, ಅದನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಇನ್ನೊಂದ್ಕಿತ ನೋಡ್ಬೇಕು.
ಅದು
ಒಂದೇ ಕಿತ ಅರ್ಥ ಆಗಲ್ಲ, ಒಂದೇ ಕಿತ ಅರ್ಥ ಆಗಲ್ಲ, ಇನ್ನೊಂದ್ಕಿತ ನೋಡ್ಬೇಕು, ನೋಡ್ಬಿಟ್ಟು ಹೇಳ್ತೀನಿ.
ನಿಮ್ಗೆ ಅರ್ಥ ಆಗಿಲ್ಲ ಅದು. ಈಗ ನಿಮ್ಗೆ ಸಿನಿಮಾ ಸ್ಟೋರಿ, ಸಿನಿಮಾ ಯಂತ್ರ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಯ್ತಾ?
ಅದೇ ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ಹಾ
ಏನ್ ಅದೇ ಇವಾಗ ನಡೀತಾರ ರಾಜಕೀಯ ಬಗ್ಗೆನೆ.
ಹಾ.
ನಾವು ಅಧಿಕಾರ ಹೆಂಗ್ ಕೊಡ್ತೀವಿ ಅದ್ರ ಮೇಲೆ, ನಾವ್ ಹೆಂಗ ಒಂದ್ ಲೀಡರ್ನ ನಾವು ಆಯ್ಕೆ ಮಾಡ್ತೀವಿ ಅದ್ರ ಮೇಲೆ ನಮ್ಮ ಜೀವನ ನಡೀತದೆ ಅನ್ನೋದು ಒಂದು ಅರ್ಥ ಆಗಿದೆ. ಯಾರನ್ನ ನಾವು ಆಯ್ಕೆ ಮಾಡ್ಬೇಕು, ಯಾರನ್ನ ಬಿಡ್ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಓಕೆ ಓಕೆ. ಅದು ಬಿಟ್ಟು ಇನ್ನು ಲವ್ ಸ್ಟೋರಿ ಏನಾದ್ರು ಇದೆ ಸಿನಿಮಾದಲ್ಲಿ?
ಲವ್ ಸ್ಟೋರಿ ಅಂತ ಏನಿಲ್ಲ, ಜೀವನದಾಗ ಎಲ್ಲ ಇರ್ಬೇಕು, ಲವ್ ಇರ್ಬೇಕು.
ಹಾ. ಎಲ್ಲಾಂದ್ರೆ ಫುಲ್ ರಾಜಕೀಯದ ಬಗ್ಗೆನೇ ಸಿನಿಮಾ.
ರಾಜಕೀಯ ಬಗ್ಗೆ ಫುಲ್ ಆಗು ಏನಿಲ್ಲ.
ಹೌದಾ? ಹಾ. ಕಾಮಿಡಿ ಗಿಮಿಡಿ ಎಲ್ಲ ಇದೆಯಾ?
ಕಾಮಿಡಿ ಇದೆ, ಲೈಟಾಗಿ ಕಾಮಿಡಿನೂ ಇದೆ.
ಹಾ, ಕಾಮಿಡಿ ವರ್ಕೌಟ್ ಆಗಿದೆ.
ಹಾ, ವರ್ಕೌಟ್ ಆಗಿದೆ.
ಹಾ ಹಾ.
ಸಾಧು ಕೋಕಿಲ ಅವರು ಚೆನ್ನಾಗಿ ಬಂದಿದ್ದಾರೆ, ಚೆನ್ನಾಗಿ ವರ್ಕೌಟ್
ಇನ್ಯಾರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಇದರಲ್ಲಿ?
ಎಲ್ಲ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಅಲ್ಲ, ಗುರ್ತಿಸ್ಕುವಂತ ಆಕ್ಟಿಂಗ್ ಯಾರ್ಯಾರು ಇದ್ದಾರೆ?
ಗುರುತಿನ ಆಕ್ಟಿಂಗ್ ಯಾರು ವಿಲ್ಲನ್ ಅವ್ರೇನು ಹೆಸರು?
ಇಲ್ಲ, ರವಿಶಂಕರ್ ಅವರು.
ಹಾ, ರವಿಶಂಕರ್ ಅವ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ಮೊನ್ನೆ ತೀರ್ಕೊಂಡ್ರಲ್ಲ ಅವ್ರು,
ಇದು ಗುರುಪ್ರಸಾದ್ ಅವರು.
ಗುರುಪ್ರಸಾದ್ ಅವರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಓಕೆ.
ಸಾಧು ಕೋಕಿಲ ಅವರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಸ್ಕ್ರೀನ್ ಪ್ಲೇ ಯಾವ ರೀತಿ ಇದೆ? ಸ್ಟ್ರೈಟ್ ಇದೆಯಾ ಅಥವಾ ಮಿಕ್ಸ್ ಇದೆಯಾ?
ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ, ಹೌದು.
ಮಿಕ್ಸ್ ಹೆವಿ ಮಿಕ್ಸ್ ಇದೆ. ಒಂದು ಎರಡೆರಡು ಸೆಕೆಂಡ್, ಎರಡೆರಡು ನಿಮಿಷಕ್ಕೂ ಚೇಂಜ್ ಆಗ್ತಾ ಇರುತ್ತೆ ಸ್ಕ್ರೀನ್ ಪ್ಲೇ.
ಈಗ ನೀವು ಉಪ್ಪಿ ಅಭಿಮಾನಿ ಆಗಿದ್ದೀರಿ, ಏನ್ ಹೇಳಕ್ ಇಷ್ಟಪಡ್ತಾರೆ ಎಲ್ರು?
ಎಲ್ಲರಿಗೂ ಫಿಲಮ್ ಬಂದು ನೋಡಿ ಅರ್ಥ ಮಾಡ್ಕೊಳ್ಳಿ, ಫಿಲಮ್ ಚೆನ್ನಾಗಿದೆ. ಇದಕ್ಕಿಂತ ಇನ್ನೇನು ಚಿತ್ರ ಮಾಡಬೇಕು, ಇದಕ್ಕಿಂತ ಚೆನ್ನಾಗಿ ಫಿಲಮ್ ಮಾಡಬೇಕು ಅಂದ್ರೆ ದೇವರೇ ಎಳ್ದು ಬರ್ಬೇಕು ಮೇಲೆಯಿಂದ.
ಈಗ ಇದ್ರಲ್ಲಿ ಏನಾದ್ರು ಉಪ್ಪಿ 2 ಬರುತ್ತಾ? ಇದು ಸರ್, ಇದು Ui 2 ಬರುತ್ತೆ ಅಂತ ಏನಾದ್ರು
ಇಲ್ಲ ಸರ್, ಅದು ನಮ್ಮ ಹೀರೋಗೆ ಬಿಟ್ಟಿರೋದು, Upendra ಅವ್ರಿಗೆ ಬಿಟ್ಟಿರೋದು.
ಇದ್ರಲ್ಲಿ ಏನಾದ್ರು ಲಾಸ್ಟ್ ಕ್ಲೂ ಏನಾರು ಕೊಡ್ತಾರಾ?
ಕ್ಲೂ ಏನಿಲ್ಲ ಸರ್ ಇದರಲ್ಲಿ, ಆ ಥರ ಕ್ಲೂ ಏನಿಲ್ಲ.